ಹುಬ್ಬಳ್ಳಿಯ ಕುಸುಗಲ್ ರಸ್ತೆಯಲ್ಲಿರ್ತಕ್ಕಂಥ ಶ್ರೀನಿವಾಸ್ ಗಾರ್ಡನ್ನಲ್ಲಿ 2 ದಿನಗಳ TV9 education ಎಕ್ಸ್ಪೋಗೆ ನಿರೀಕ್ಷೆಗೂ ಮೀರಿ ಜನ ಬರ್ತಾ ಇರುವಂಥದ್ದು. ರಾಜ್ಯಕ್ಕೆ ಕಾಮರ್ಸ್ ವಿಭಾಗದಲ್ಲಿ 10ನೇ ರ್ಯಾಂಕ್ ಪಡೆದಂಥ ಪಲ್ಲವಿ ಕೂಡ ಎಕ್ಸ್ಪೋಗೆ ಆಗಮಿಸಿ ಇಲ್ಲಿನ ಒಂದು ಅನೇಕ ಏನು ಎಜುಕೇಷನ್ ಸೊಸೈಟಿಗಳಿದಾವೆ, ಅನೇಕ ವಿದ್ಯಾಸಂಸ್ಥೆಗಳಿದಾವೆ, ಅವೆಲ್ಲವೂ ಕೂಡ ಭೇಟಿ ಮಾಡಿರುವಂಥದ್ದು. ಈಗ ಮಾತಾಡಲಿಕ್ಕೆ ನಮ್ಮ ಜೊತೆ ಸ್ವತಃ ವಿದ್ಯಾರ್ಥಿನಿ ಅವರನ್ನ ಮಾತಾಡ್ಸೋಣ. ಮೊದಲು ನಿಮ್ಗೆ ಕಂಗ್ರಾಟ್ಸ್ ಅಮ್ಮ, 10ನೇ ರ್ಯಾಂಕ್ ಬಂದಿದ್ದಕ್ಕೆ.
Thank you sir, thank you.
ಈಗ ಎಜುಕೇಷನ್ ಎಕ್ಸ್ಪೋಗೆ ಬಂದಿದ್ದು ಯಾವ ಥರ ಅನುಕೂಲ ಆಯ್ತು, ಏನು ಅನ್ನಿಸ್ತು ನಿಮಗೆ?
ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಬೇಕಂತ ಕಾಮರ್ಸ್ ಫೀಲ್ಡಿಗೆ ಬಂದಿದ್ದೆ. ಇಲ್ಲಿ ICII ಫೀಲ್ಡಿಂದ ಸೆಕ್ಷನ್ ಇತ್ತು, ಅಲ್ಲೇ ಏನು ಹೆಂಗೆ ಅಂತೇಳಿ ಎಲ್ಲ ಕೇಳಿಕೊಂಡೆ ತಿಳಿ.
ಬೇರೆ ಬೇರೆ ಯೂನಿವರ್ಸಿಟಿಗಳೆಲ್ಲ ಬಂದು ಯಾವ ಥರ ಅನುಕೂಲ ಆಗ್ತದಂತೆ ವಿದ್ಯಾರ್ಥಿಗಳಿಗೆಲ್ಲ?
ಅಂದ್ರೆ ಸರ್, ಒಬ್ಬೊಬ್ರಿಗೆ ಐಡಿಯಾ ಇರೋಂಗಿಲ್ಲ, ಮನ್ಯಾಗ ಯಾರೂ ಹೇಳೋರು ಇರೋಂಗಿಲ್ಲ, ಅವರಿಗೆ ಎಲ್ಲ ತಿಳುವಳ್ಕೆ ಬರ್ತೈತಿ ಇಲ್ಲಿ ಬಂದ್ರೆ.
ಯಾವ ಕೋರ್ಸ್ ಮಾಡಿದ್ರೆ ಅನುಕೂಲ ಆಗ್ತದ ಅಂತ?
ಹಾಂ sir, BCom, BCA, BBA ಯಾವ ಮಾಡ್ಬೇಕು ಅವು.
ಈಗ ನಿನಗೆ ಬಂದಿಲ್ಲ ಒಂಥರ, ಈಗ ಎಲ್ಲ ಕಾಲೇಜ್ಗಳು ಒಂದೇ ಸೂರಿನಡಿ ಇದಾವೆ, ಅದು ಅನುಕೂಲ ಆಗ್ತದಂತ
ಹಾಂ ಸರ್, ಅಂದ್ರೆ ಯಾವ ಕಾಲೇಜ್ ಏನು ಕಲಿಸ್ತೈತಿ, ಯಾವ ಫೀಲ್ಡ್, ಯಾವ ಸಬ್ಜೆಕ್ಟ್ ಯಾವ ಒತ್ತು ಕೊಡ್ತೈತಿ ಎಲ್ಲ ಗೊತ್ತಾಗ್ತದೆ.
ಏನು ಫೆಸಿಲಿಟಿ ಗೊತ್ತಾಗ್ತದೆ.
ಹಾಂ.
ನೀ ಏನು ಹೇಳ್ತೀವಿ, 10ನೇ ರ್ಯಾಂಕ್ ಬಂದಿದ್ದಿ ರಾಜ್ಯಕ್ಕೆ, ಯಾವ ಥರ ಓದಿದಿ, ಯಾವ ಥರ ಓದಬೇಕಂತ ವಿದ್ಯಾರ್ಥಿಗಳು?
ಏನಿಲ್ಲ ಸರ್, ಕ್ಲಾಸ್ದಾಗ ಏನು ಮಾಡ್ತಾರೆ ಅದನ್ನು ಮನ್ಯಾಗ ಬಂದು ಓದೋದು, ಎಕ್ಸಾಮ್ ಟೈಮಿಗೆ ಸ್ಟಡಿ ಅವರ್ಸ್ ಜಾಸ್ತಿ ಮಾಡೋದು. ಆಮೇಲೆ ನಾನು ಮುಂಜಾನೆ ಓದ್ತಿದ್ದಿಲ್ಲ, ನೈಟ್ ಸ್ಟಡಿ ಮಾಡ್ತಿದ್ದೆ. 10ಕ್ಕೆ ಕುಂತ್ರೆ ರಾತ್ರಿ 3 ಮಟ ಓದ್ತಿದ್ದೆ. ಆಮೇಲೆ ಎಕ್ಸಾಮ್ ಹಿಂಗೆ ಬಂದಾಗ ತಲೆ ಕೆಡ್ಸ್ಕೊಬಾರ್ದು, ಪೇಪರ್ ಹೆಂಗೆ ಬರ್ತೈತಿ, ಇಲ್ಲಾಂದ್ರೆ ಇದ್ದಿದ್ದು ಮರ್ತು ಹೊಕ್ಕೈತಿ. ನಾವು ಕೂಲ್ ಎಕ್ಸಾಮ್ ಬರ್ಬೇಕು.
ಈ ಥರದ ಎಕ್ಸ್ಪೋ ಮಾಡೋದ್ರಿಂದ ಅನುಕೂಲ ಆಗ್ತದಂತೆ ವಿದ್ಯಾರ್ಥಿಗಳಿಗೆ.
ಹಾಂ ಸರ್, ಡೆಫಿನೆಟ್ಲಿ.
ಇದು ವಿದ್ಯಾರ್ಥಿನಿಯ ಮಾತುಗಳು. ಅಂತಂದರೆ ಈ ರೀತಿಯ ಎಕ್ಸ್ಪೋ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವ ಕೋರ್ಸ್ ಮಾಡಿದರೆ ಯಾವ ರೀತಿಯ ಅನುಕೂಲ ಆಗ್ತದೆ, ಮುಂದೆ ಅವರಿಗೆ ವೃತ್ತಿಗೆ ಸಂಬಂಧಪಟ್ಟಂಗೆ ಅನೇಕ ಮಾಹಿತಿ ಮತ್ತು ಸೌಲಭ್ಯಗಳು ಈ Education Expo ಮುಖಾಂತರ ಗೊತ್ತಾಗ್ತವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಶಿವಾಜ್ ಜೊತೆ ಸಂಜಯ್, TV9 Hubli.